ರಂಗಭೂಮಿಡು ತೆಲಿಪುನ ನಾಟಕಲು ಉಪ್ಪುನತ ಒಟ್ಟಿಗೆ ತೆಲ್ತದ ಬುಲ್ಪಾದ ಬುಲ್ಪಾದ ತೆಲ್ತದ ಗೆಂದಿನ ನಾಟಕ ಕತೆ ಎಡ್ಡೊಂಡು.
ಕಣ್ಣಿಗೆ ಪ್ರತ್ಯಕ್ಷ ತೋಜಿನ ದೇವರು ಏರ್ಪನಗ ಅಭಿಮಾನಿ ದೇವೇರ್ನಕುಲು ಅಕುಲು ಕೈ ಕೈ ಪತ್ತೇರ್ನಂಡ ಅಕುಲು ಆಶೀರ್ವಾದ ಮಲ್ತೇರ್ನಂಡ ಕಲಾವಿದ ಏತ್ ಎತ್ತರವುಗಳ ಬುಳೆಯರ ಕಾರಣ.
ಸಿನಿಮಾ ರಂಗಡಾದಪ್ಪು ಒಯ್ಟ್ಲ ಅದು ಮಲ್ಲ ಪೂದಾರ್ ಮಲ್ತಂದಾಂಡ ಐಕ್ ಮೂಲ ಕಾರಣ ಇಂಕ್ ಶಾರದಾ ಆರ್ಟ್ಸ್.
ನಾಟಕ ಬನ್ನಾಗ ಒಂದೊಂಜೇ ಟ್ರೆಂಡ್ ಇಟ್ಟು ಪೋಂದುಂಡು ಬಂದು ಶಿವದೂತುಗಳಿಗೆ ಬನ್ನಾಗ ಎನ್ನೀರು ಓಕೆ ಒಂಜಿ ಬೇತೇನೆ ಟ್ರೆಂಡ್ ಬರ್ತದೆ ಬಂದು ಬಟ್ ಕತೆ drama ಇಜ್ಜಿ ಜನಕ್ಲೇನ್ ಬುಲಿಪಾದಲ ಸ್ಟೇಜ್ ಎದುರು ಸಾರ ಸಾರ ಜನಕ್ಲೇನ್ ಕುಲ್ಲ ಒಲಿಂದು ಪನ್ಪಿನ ಅಂತ ಜುಪಾದ ಕೊರ್ನಿ.
ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಕತೆ ಎಡ್ಡೆಂಡು ನಾಟಕದ ಶತ ಸಂಭ್ರಮ ಕಾರ್ಯಕ್ರಮದ ಪ್ರಸಾರ ಮೇ 12ರ ಭಾನುವಾರ ಮಧ್ಯಾಹ್ನ 2 ಗಂಟೆಗೆ ವೀಕ್ಷಿಸಿ ನಿಮ್ಮ ನೆಚ್ಚಿನ V4 ನ್ಯೂಸ್ನಲ್ಲಿ.